ರಾಜ್ಯದಲ್ಲಿ Microfinance ಸಂಸ್ಥೆಗಳಿಂದ ಸಾಲ ಪಡೆದಿರುವವರ ಮೇಲೆ ದೌರ್ಜನ್ಯ ಹೆಚ್ಚುತ್ತಿರುವುದು, ದೌರ್ಜನ್ಯ ತಾಳಲಾರದೆ ಸಾಲಗಾರರು ಆತ್ಮಹತ್ಯೆಗೆ ಯತ್ನಿಸಿರುವುದು ಮತ್ತು ಪ್ರಾಣ ಕಳೆದುಕೊಂಡಿರುವ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಸರಣಿಯೋಪಾದಿಯಲ್ಲಿ ವರದಿಯಾಗಿವೆ. ಬಡವರು ಮತ್ತು ದುಡಿಯುವ ವರ್ಗದ ಜನರಲ್ಲಿ ಉಳಿತಾಯ ಮನೋಭಾವವನ್ನ ಉತ್ತೇಜಿಸಲು ಮತ್ತು ತುರ್ತು ಅಗತ್ಯತೆಗಳಿಗೆ ಸಾಲ ಪಡೆಯಲು ನೆರವಾಗುವ ಉದ್ದೇಶದಿಂದ Microfinance ಸಂಸ್ಥೆಗಳು ಆರಂಭವಾದವು. ಬ್ಯಾಂಕ್ಗಳ ಜೊತೆ ಸಂಪರ್ಕ ಸಾಧಿಸಿ ವಹಿವಾಟು ನಡೆಸಲು ಸಾಧ್ಯವಾಗದ ದುರ್ಬಲ ವರ್ಗಗಳನ್ನೇ ಗುರಿಯಾಗಿಸಿಕೊಂಡು ಆರಂಭವಾದ ಈ ಸಂಸ್ಥೆಗಳು ಆರಂಭದಲ್ಲಿ ಆರೋಗ್ಯ, ಶಿಕ್ಷಣ, ಮದುವೆ ವೆಚ್ಚ ಭರಿಸುವಂತಹ ತೀರಾ ಅಗತ್ಯಗಳಿಗೆ ಸಾಲ ಒದಗಿಸುತ್ತಿದ್ದವು. ಆದರೆ ಈಗ Microfinance ಸಂಸ್ಥೆಗಳ ವಹಿವಾಟಿನ ಸ್ವರೂಪವೇ ಬದಲಾಗಿದೆ. ರಾಜ್ಯದಲ್ಲಿ 1.9 ಕೋಟಿ ಖಾತೆಗಳ ಮೂಲಕ 59,367 ಕೋಟಿ ಮೊತ್ತದ ಸಾಲವನ್ನ 31 ನೋಂದಾಯಿತ Microfinance ಕಂಪನಿಗಳು ನೀಡಿವೆ ಎಂಬ ಅಂಕಿ ಅಂಶವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಭೆಯಲ್ಲೇ ಹಂಚಿಕೊಳ್ಳಲಾಗಿದೆ. ನೋಂದಾಯಿತವಲ್ಲದ ಇನ್ನೂ ಹಲವು ಕಂಪನಿಗಳು ರಾಜ್ಯದಲ್ಲಿ ಹಣಕಾಸು ವಹಿವಾಟು ನಡೆಸುತ್ತಿರುವ ಸಾಧ್ಯತೆಯನ್ನ ಅಲ್ಲಗಳೆಯಲಾಗದು. ಸಾಲಗಾರರ ಮರುಪಾವತಿ ಸಾಮರ್ಥ್ಯವನ್ನ ಕಡೆಗಣಿಸಿ ಒಂದಕ್ಕಿಂತ ಹೆಚ್ಚು ಬಾರಿ ಸಾಲ ಕೊಡಲಾಗ್ತಾ ಇದೆ. Microfinance ಸಂಸ್ಥೆಗಳ ವಹಿವಾಟು ವಿಸ್ತರಣೆಯ ದಾಹ ಮತ್ತು ಸಾಲ ವಿತರಣೆಗೆ ನೌಕರರಿಗೆ ನೀಡ್ತಾ ಇರುವ ಗುರಿಯು ಸಮಸ್ಯೆ ಬಿಗಡಾಯಿಸಲು ಕಾರಣವಾಗ್ತಾ ಇದೆ. ಪರಿಣಾಮವಾಗಿ ಜನ ಸಾಲದ ಬಲೆಗೆ ಸಿಲುಕಿ ಮರುಪಾವತಿಸಲಾಗದೆ ಒದ್ದಾಡುತ್ತಿದ್ದಾರೆ. ಸದ್ಯ ಇರುವ ಕಾನೂನುಗಳ ಪ್ರಕಾರ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾತ್ರ Microfinance ಸಂಸ್ಥೆಗಳ ಮೇಲೆ ನೇರ ನಿಯಂತ್ರಣ ಹೊಂದಿದೆ. ಆರ್ಬಿಐ ಮಾರ್ಗಸೂಚಿಯ ಪ್ರಕಾರ ಈ ಸಂಸ್ಥೆಗಳು ಒಬ್ಬ ವ್ಯಕ್ತಿಗೆ 2 ಲಕ್ಷಕ್ಕಿಂತ ಹೆಚ್ಚು ಸಾಲ ನೀಡುವಂತಿಲ್ಲ. ಸಾಲ ವಿತರಣೆಯಲ್ಲಿ ಮಾತ್ರವಲ್ಲ, ವಸೂಲಾತಿಯಲ್ಲೂ ಈ ಸಂಸ್ಥೆಗಳು ಕಾನೂನು ಬಾಹಿರ ಮಾರ್ಗಗಳನ್ನ ಅನುಸರಿಸುತ್ತಿವೆ ಅನ್ನೋದು ಬಹಿರಂಗವಾಗಿದೆ. ಆರ್ಬಿಐ ಅನುಮತಿಸಿರುವುದಕ್ಕಿಂತಲೂ ಹೆಚ್ಚಿನ ಮೊತ್ತದ ಬಡ್ಡಿ ವಿಧಿಸುತ್ತಿರುವುದು, ಮರುಪಾವತಿ ವಿಳಂಬದ ಕಾರಣಕ್ಕೆ ದುಬಾರಿ ದಂಡ ವಿಧಿಸುವುದು ಸೇರಿದಂತೆ ಹಲವು ವಿಧಾನಗಳ ಮೂಲಕ ಈ ಸಂಸ್ಥೆಗಳು ಸಾಲಗಾರರ ಮೇಲೆ ದೌರ್ಜನ್ಯ ನಡೆಸುತ್ತಿವೆ ಅನ್ನೋ ದೂರುಗಳಿವೆ. ಸಾಲ ವಸೂಲಾತಿಗೆ ಕೆಲವು ಸಂಸ್ಥೆಗಳು ಕ್ರಿಮಿನಲ್ ಹಿನ್ನೆಲೆಯ ವ್ಯಕ್ತಿಗಳನ್ನು ಬಳಸಿಕೊಳ್ಳುತ್ತಿರುವ ಆರೋಪಗಳಿವೆ. ಸಾಲಗಾರರು ಮತ್ತು ಜಮೀನುದಾರರ ಮೇಲೆ ಹಲ್ಲೆ ನಡೆಸುವುದು, ಬೆದರಿಕೆ ಹಾಕುವ ಮೂಲಕ ಮರುಪಾವತಿಗೆ ಒತ್ತಡ ಹೇರುತ್ತಿರುವುದು ನಡೆಯುತ್ತಿದೆ. Microfinance ಸಂಸ್ಥೆಗಳ ಕಿರುಕುಳ ದೌರ್ಜನ್ಯ ಎದುರಿಸಲಾಗದೆ ಜನ ಹೊಲ, ಗದ್ದೆ, ತೋಟಗಳಲ್ಲೇ ರಾತ್ರಿ ಕಳೆಯುತ್ತಿರುವಂತಹ ಅಮಾನವೀಯ ಪ್ರಕರಣಗಳು ವರದಿಯಾಗಿವೆ. Microfinance ಸಂಸ್ಥೆಗಳನ್ನ ನಿಯಂತ್ರಿಸುವ ಕ್ರಮಗಳ ಅನುಪಸ್ಥಿತಿ ಹಾಗೂ ಮೇಲುಸ್ತುವಾರಿಯ ಕೊರತೆಗೆ ಈಗ ಸೃಷ್ಟಿಯಾಗಿರುವ ಬಿಕ್ಕಟ್ಟಿಗೆ ಕಾರಣ. ಮೈಕ್ರೋ ಫೈನಾನ್ಸ್ಗಳಿಗೆ ಮೂಗುದಾರ ಹಾಕುವುದು ತುಸು ಕಷ್ಟದ ಕೆಲಸವೇ ಆಗಿದೆ. ಯಾವುದೇ ಸುಗ್ರೀವಾಜ್ಞೆ ಹೊರಡಿಸಿದರೂ ಫಲವಿಲ್ಲ. ಸರ್ಕಾರ ಚಾಪೆ ಕೆಳಗೆ ನುಸುಳಿದರೆ ಇವರು ರಂಗೋಲಿ ಕೆಳಗೆ ನುಸುಳುತ್ತಾರೆ. ಜನಸಾಮಾನ್ಯರು ತಮ್ಮ ನಿತ್ಯದ ವ್ಯವಹಾರಗಳಿಗೆ ಸಾಲ ಮಾಡೋದು ನಿರಂತರವಾಗಿದೆ. ಇವರಿಗೆ ಬ್ಯಾಂಕುಗಳಲ್ಲಿ, ಸ್ವಸಹಾಯ ಸಂಘದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯದಿರುವುದು ಹಾಗೂ ಹೆಚ್ಚಿನ ರೀತಿಯಲ್ಲಿ ದಾಖಲೆ ಪತ್ರಗಳನ್ನು ಕೇಳುವುದರಿಂದ ಜನಸಾಮಾನ್ಯರು ಸುಲಭವಾಗಿ ಸಾಲ ಸಿಗುವ ಮೈಕ್ರೋ ಫೈನಾನ್ಸ್ಗಳ ಮೊರೆ ಹೋಗುತ್ತಾರೆ. ಮೊದಲು ಜನಸಾಮಾನ್ಯರಿಗೆ ಸಾಲ ಸಿಗುವಂತಾಗಬೇಕು. ಜನಸಾಮಾನ್ಯರು ಕೂಡ ಅಗತ್ಯಕ್ಕಿಂತ ಹೆಚ್ಚು ಸಾಲ ಮಾಡದೆ ನಿಗದಿತ ಸಮಯದಲ್ಲಿ ಸಾಲ ಮರುಪಾವತಿಗೆ ಮುಂದಾಗಬೇಕಿದೆ. ಇಲ್ಲವಾದರೆ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಅನ್ನೋದೇ ಇಲ್ಲ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.